ಈ ವಿಕಲಚೇತನ ಬಂಧುಗಳು ತಾವೆಲ್ಲರೂ ತಮ್ಮ ಬೇಡಿಕೆಯನ್ನ ಇಟ್ಟು ಹೋರಾಟಕ್ಕೆ ಬಂದಿದ್ದರು. ಸರ್ಕಾರದ ಗಮನವನ್ನ ಸೆಳೆಯಬೇಕು. ಮುಖ್ಯಮಂತ್ರಿಗಳ ಜಿಲ್ಲೆಯೇ ಆಗಿರ್ತಕ್ಕಂಥ ಮೈಸೂರಿನಲ್ಲಿ ಸೇರಿದ್ರೆ ನಮ್ಮ ಸಮಸ್ಯೆ ಸುಲಭವಾಗಿ ಬಗೆಹರಿಯಬಹುದು ಅಂತ ಹೇಳಿ ತಿಳಿದು ತಾವೆಲ್ಲರೂ ಇಲ್ಲಿ ಬಂದಿದ್ದೀರಿ ಅಂತ ನಾನು ಅನ್ಕೊಂಡಿದ್ದೇನೆ.
ನೀವು ಹಿಂದೆ ಬನ್ನಿ.
ಹಿಂದಕ್ಕೆ ಬರ್ರಿ, ನೀವು ಹಿಂದಕ್ಕೆ ಹೋಗ್ರಿ.
ಸ್ವಲ್ಪ ಹಿಂದಕ್ಕೆ ಹೋಗ್ರಿ, ಹಿಂದಕ್ಕೆ ಹೋಗ್ರಿ.
ಯಾಕೆಂದ್ರೆ ರಾಜಧಾನಿ ಇರ್ತಕ್ಕಂಥದ್ದು ಬೆಂಗಳೂರು. ಮುಖ್ಯಮಂತ್ರಿಗಳನ್ನಲ್ಲಿ ಭೇಟಿ ಆಗ್ಲಿಕ್ಕೆ ಆಗೋದಿಲ್ಲ. ಮೈಸೂರಿಗೆ ಹೋದ್ರೆ ಸುಲಭವಾಗಿ ಸಿಗ್ತಾರೆ, ಸಮಸ್ಯೆನೂ ಬಗೆಹರಿತದೆ ಅಂತ ತಾವು ತಿಳ್ಕೊಂಡಿದ್ದೀರಿ. ಈಗಾಗಲೇ ಅವ್ರನ್ನ ಭೇಟಿನೂ ಮಾಡಿದ್ದೀನಿ ಅಂತ ಹೇಳಿದ್ರಿ. ತಮ್ಮ ಬೇಡಿಕೆ ಬಹಳ ದೊಡ್ಡ ಬೇಡಿಕೆ ಅಂತ ನನಗನ್ಸೋದಿಲ್ಲ. ಇದು ಜೀವನೋಪಾಯದ ಮಾರ್ಗ. ಇದು ನಮ್ಮ ಸರ್ಕಾರ ಇದ್ದಾಗ ಆ ಸಂದರ್ಭಕ್ಕೆ ಏನೆಲ್ಲ ಮಾಡ್ಬೋದು ನಾವು ಮಾಡಿದ್ದೇವೆ. ಮಿಗಿಲಾಗಿ ನೀವು ತಿಳ್ಕೊಳ್ಬೇಕು, ಈ ದೇಶಕ್ಕೆ ಮಹಾಮಾರಿ ಕರೋನಾ ಬಂದಿತ್ತು. ಅದು ದೊಡ್ಡ ಗಂಡಾಂತರ ದೇಶಕ್ಕೆ ಇತ್ತು, ಪ್ರಪಂಚಕ್ಕೆ ಇತ್ತು. ಅಂತ ಸಂದರ್ಭದಲ್ಲೂ ಕೂಡ ನಿಮ್ಮ ಬೇಡಿಕೆಯನ್ನ ಈಡೇರಿಸುವ ಕೆಲಸವನ್ನ ಆಗ ನಮ್ಮ ಸರ್ಕಾರ ಮುಖಂಡರು ಮಾಡಿದ. ಈಗ ಯಾರಿಗ ರೋಗ ಇದೆ? ಈಗ ಯಾರಿಗ ರೋಗ ಬಂದಿದೆಯಪ್ಪ?
ಯಾರಿಗೂ ಬಂದಿಲ್ಲ.
ಬಹುಶಃ ಅವ್ರು ತಿಳ್ಕೊಂಡಿದ್ದಾರೆ, ವಿರೋಧ ಪಕ್ಷದ ನಾಯಕನಾಗಿ ಬಂದಿದ್ದು ಲೆಕ್ಕ ಇಲ್ಲ. ವಿರೋಧ ಪಕ್ಷದ ನಾಯಕನಾಗಿ ನಾನು ಕೊಟ್ಟ ಮಾತು ಅದು ಸತ್ಯ ಅಲ್ಲ. ನಾನು ಮುಖ್ಯಮಂತ್ರಿಯಾಗಿ ಮಾತಾಡಿ ಏನಾದರೂ ನಿಮಗೆ ವಾಗ್ದಾನ ಮಾಡಿದ್ದಿದ್ರೆ ಅದು ಮಾತ್ರ ಮುಖ್ಯ ಅಂತ ತಿಳ್ಕೊಂಡಿದ್ದಾರೆ. ನೀವೇ ಹೇಳಿದ್ರಿ, ಅಧಿಕಾರಕ್ಕೆ ಬಂದ ಮೊದಲನೇ ದಿನಾನೇ ಬಗೆಹರಿಸ್ತೀನಿ ಅಂತ ಹೇಳಿದ್ರು. ಅವ್ರಿಗಿನ್ನ ಮೊದಲನೇ ದಿನನೇ ಬಂದಿಲ್ಲ, ಅವ್ರಿಗೆ ಬಂದಿರೋದು ಬರೀ ಮೊದಲನೇ ರಾತ್ರಿ.
ಇನ್ನ ಮೊದಲನೇ ದಿನ ಬಂದಿಲ್ಲ ಅವ್ರಿಗೆ. ಪಾಪ ಎಲ್ಲಕ್ಕಿಂತ ಮಿಗಿಲಾಗಿ ಅವ್ರು ಸ್ವಲ್ಪ ಬ್ಯುಸಿ ಇದ್ದಾರೆ. ಎಲ್ಲಾದ್ರೂ ಕಾಶ್ಮೀರ ಸಮಸ್ಯೆ ಎತ್ಕೊಂಡು ಪಾಕಿಸ್ತಾನ ಮೇಲೆ ಏನಾದ್ರೂ ಮೋದಿ ಅವರು ಯುದ್ಧ ಗಿದ್ದ ಮಾಡ್ಬಿಟ್ಟಾರು ಅಂತೇಳಿ ಅಲ್ಲಿ ಬ್ಯುಸಿ ಆಗಿದ್ದಾರೆ ಅವರು.
ಹ್ಞೂ. ಆ.
ಯುದ್ಧ ತಪ್ಪಿಸ್ಬೇಕು ಇವಾಗ ಅವರು. ನಿಮ್ಮ ಸಮಸ್ಯೆ ಯಾವ ಲೆಕ್ಕ ಅವ್ರಿಗೆ? ಅದಕ್ಕೆ ಅಲ್ಲಿ ಇಲ್ಲಿ ರಾತ್ರಿ ಎಲ್ಲ ನಿದ್ದೆ ಬರಲ್ಲ ಅವ್ರಿಗೆ. ಯಾಕೆ ಅಂತಂದ್ರೆ ಕುರ್ಚಿ ಬಿಡು ಕುರ್ಚಿ ಬಿಡು ಅಂತ DK Shivakumar ಹಿಡ್ಕೊಂಡು ಕೂತ್ಬಿಟ್ಟಾರೆ. ಈಗ ಅವ್ರು ಯುದ್ಧ ನಿಲ್ಸೋದ, ಈ ಕುರ್ಚಿ ಹಿಡ್ಕೊಂಡು ಕೂತ್ಕೊಳ್ಳೋದ, ಈ ಸಮಸ್ಯೆ ಅವ್ರಿಗೆ ದೊಡ್ಡದಾಗಿರುವಾಗ ನಿಮ್ದು ಯಾವ್ದಿದೆ ಸಮಸ್ಯೆ ಅವ್ರಿಗೆ? ಅದ್ರಲ್ಲೂ ನೀವೇನ್ ಮಾಡಕ್ಕಾಗ್ತದೆ? ಪಾಪ ಅಂಗವಿಕಲರು ನೀವು.
ಒಂದು ಕೇಳಕ್ಕೆ
ಎದ್ರೆ ಕೂತ್ಕೊಳ್ಳಕ್ಕಾಗಲ್ಲ, ಕೂತ್ಕೊಂಡ್ರೆ ಎದ್ದೇಳಕ್ಕಾಗಲ್ಲ. ಏನೋ ಆ ಕೋಲ್ ಊರ್ಕೊಂಡು ಎದ್ದೇಳ್ಬೇಕು. ಅದಕ್ಕೆ ಅವ್ರು ಏನೋ ಅವ್ರಿಗೆ ನನ್ನ ಏನ್ ಮಾಡ್ದಾರ ಬಿಡು ಅಂತ. ಅಷ್ಟ್ರಲ್ಲಿ ಏನು ಎಷ್ಟಾಗೋದಿದೆ ರೀ?
ಮಹೇಶ್ ತೆಂಗಿನಕಾಯಿ.
ನೀವೇ ಹೇಳಿದ್ರಿ 34 ಕೋಟಿ,
35 ಕೋಟಿ.
32 ಕೋಟಿ. ಅರೆ ಅಲ್ಲಿ ಹೊಡೆದಿರೋ ಸೈಟ್ಗಳನ್ನ ಈ ಕಡೆ ಬಿಟ್ಬಿಟ್ಟಿದ್ರೆ ಸಾಕಾಗಿತ್ತಲ್ಲ.
ಎಲ್ಲ ಜಾಸ್ತಿ ಆಗ್ತದೆ ಸರ್.
62 ಕೋಟಿ ಕೊಡ್ರಿ, ಸೈಟ್ಗಳು ಬಿಟ್ಬಿಡ್ತೀನಿ ಅಂದ್ರಿ. ನಾವು ಕೇಳಿದಾಗ ನಾನು ಬಿಜೆಪಿ ಅವ್ರಿಗೆ ಜಗ್ಗಲ್ಲ ಬಗ್ಗಲ್ಲ ಅಂದ್ರಿ. ಅರೆ ರಾತ್ರಿ ರಾತ್ರಿ ಯಾಕೆ ಬಗ್ಗಿದ್ರಿ? ಸೈಟ್ಗಳು ಕೊಟ್ಬಿಟ್ಟು ನೋಡಿ ಕಾನೂನು ಹೆಂಗಿದೆ, ಕದಿಬಹುದು, ದರೋಡೆ ಮಾಡ್ಬೋದು, ಸಿಕ್ಕಾಕೊಂಡಾಗ ವಾಪಸ್ ಕೊಟ್ರೆ ಕೇಸ್ ಇಲ್ಲಪ್ಪ.
ಹ್ಞೂ.
ಈ ಕಾನೂನು ನಿಮಗೂ ಅನ್ವಯಿಸ್ಬೇಕಾ ಬೇಡ? ಮತ್ತೆ ಅದು ಮಾತ್ರ ಚೀಫ್ ಮಿನಿಸ್ಟರ್ಗೆ ಯಾಕೆ?
ಹ್ಞೂ.
ನೋಡಿ, ನಮಗೆ ರಾಜಕೀಯ ಭಾಷಣ ಬೇಡ, ಬೇರೆ ಬೇರೆ ಎಲ್ಲೋ ಹೋಗೋದು ಬೇಡ, ಸಮಸ್ಯೆ ಬಗೆಹರಿಬೇಕು. ಇವತ್ತೇ ಈ ಪತ್ರ ತಗೊಂಡು ನಾನು ಅವ್ರಿಗೆ ಪತ್ರ ಬರೀತೇನೆ. ನಾನು ಅವ್ರಿಗೆ ಬರೀಬೇಕಲ್ಲ, ಕೊಡೋದು ನಮ್ಮ ಕೈಯಲ್ಲಿಲ್ಲ. ನಮ್ಮ ಸರ್ಕಾರ ಇದ್ದಾಗ ಏನ್ ಮಾಡ್ಬೇಕು ನಾವು ಮಾಡಿದ್ದೇವೆ. ಆ ರೀತಿ ಅನುಕಂಪದ ವಿಚಾರಗಳು ನಮ್ಮಲ್ಲಿ ನೀವು ಕೇಳೋದು ಬೇಡ. ಈ ರೀತಿ ಕರೋನಾ ಇದ್ರು ಒಂದು ದೇಶಕ್ಕೆ ಒಂದು ದೊಡ್ಡ ಗಂಡಾಂತರದ ರೋಗ ಇದ್ರು ಕೂಡ ನಾವು ಮಾಡಿದ್ದೇವೆ. ನಿಮ್ಗೆ ಯಾವುದೂ ರೋಗ ಇಲ್ಲ. ಅರೆ ನಿಮಗೆ ಮಾಡಕ್ ಏನಪ್ಪ ರೋಗ? 9 ದಿವಸ ಇಲ್ಲಿ ಕುಳಿತಿದ್ದಾರೆ ಪಾಪ, ಅವ್ರ ಪರಿಸ್ಥಿತಿ ಏನಾಗ್ತದೆ?
ಕೆಳಗಡೆ ಏನಿಲ್ಲ ಸರ್, ಇದ್ರಾಗ ಮಕ್ಕಂತೀವಿ ಸರ್.
ಅಣ್ಣ.
ಸುಮ್ ಕೂತ್ಕೊಳ್ಳಿರಿ.
ನೀವು ನೆಲದಲ್ಲಿ ಮಲಗಿರೋದು ಅವ್ರಿಗೆ ಹೆಂಗ್ ಗೊತ್ತು? ಅವ್ರು AC ರೂಮಲ್ಲಿ ಇರೋದು, ಮೆತ್ತಗಿದೆ ಬೆಡ್ ಅವ್ರದ್ದು, ಮಲಗಿದ ತಕ್ಷಣ ನಿದ್ದೆ ಬರ್ತದೆ. ಅದರಿಂದಾಗಿ ನಿಮ್ಮ ಸಮಸ್ಯೆ ಅವ್ರಿಗೆ ಅರ್ಥ ಆಗಿಲ್ಲ. ಆಕ್ಚುಲಿ ನೀವು ಇಲ್ಲಿ DC office ಮುಂದೆ ಕುಳಿತಿದ್ದೀರಿ. ಯಾಕೆ DC ಅವರು ಯಾಕೆ ಇದನ್ನ ಮುಖ್ಯಮಂತ್ರಿಗಳಿಗೆ ಮುಟ್ಟಿಸಿಲ್ಲ?
ಗಿರೀಶ.
ಇಲ್ಲಿನ ಸಚಿವರು,
ಉಸ್ತುವಾರಿ ಸಚಿವರು.
ಉಸ್ತುವಾರಿ ಸಚಿವರು ಇರ್ತಾರಲ್ಲ, ಎಲ್ಲಿ ಕಳೆ ಕೀಳಕ್ ಹೋಗಿದಾರಪ್ಪ ಅವರು?
ಹ್ಞೂ.
ಯಾರ ತೋಟದಲ್ಲಿ ಕಳೆ ಕೀಳ್ತಾವ್ರ ಅವರು? ಬಂದಿಲ್ಲಿ ಕೇಳಬೇಕಾಗಿತ್ತಲ್ಲ. ಯಾಕೆ ಆ ಪ್ರಜ್ಞೆ ಇಲ್ವಾ ಅವ್ರಿಗೆ? ಇದನ್ನ ಪರಿಹಾರ ಮಾಡ್ಬೇಕಂತ ಗೊತ್ತಿಲ್ವಾ ಅವ್ರಿಗೆ? ಉಸ್ತುವಾರಿ ಸಚಿವರು ಇಲ್ಲೇ ಇದ್ರು, ಮುಖ್ಯಮಂತ್ರಿಗಳು ಇಲ್ಲೇ ಇದ್ರು, ಇನ್ನು ಉಳಿದ ಅಧಿಕಾರಿಗಳು ಇಲ್ಲೇ ಇದ್ರು. ಅವ್ರಿಗೆ ನಿಮ್ಮ ಸಮಸ್ಯೆ ಮುಖ್ಯ ಅಲ್ಲ.